ನಮಸ್ಕಾರ, Sudha's Kitchen ಗೆ ಸ್ವಾಗತ. ಇವತ್ತು ನಾವು ಹೊಸ ರೀತಿ nippattu ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಟೇಬಲ್ ಸ್ಪೂನಷ್ಟು ಸೋಪಿನ ಕಾಳು, ಬಡೆ ಸೊಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ, ಮೂರು ಲವಂಗ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡಿರೋದು ತರಿತರಿಯಾಗಿ. ಎರಡು ಕಪ್ಪು ಮೈದಾ ತಗೊಂಡಿರೋದು, ಅರ್ಧ ಕಪ್ಪು ಗೋಧಿ ಹಿಟ್ಟು, ಅರ್ಧ ಕಪ್ಪು ಕಡಲೆ ಹಿಟ್ಟು, ಅರ್ಧ ಕಪ್ಪು ಚಿರೋಟಿ ರವೆ, ರುಚಿಗೆ ತಕ್ಕಷ್ಟು ಉಪ್ಪು. ಪುಡಿ ಹಾಕ್ಕೊಳ್ಳೋಣ. ಇಂಗು ಕಾಲು ಟೀ ಸ್ಪೂನಷ್ಟು, ಒಣ ಶುಂಠಿ ಪುಡಿ ಅರ್ಧ ಟೀ ಸ್ಪೂನಷ್ಟು, ಕಾಳು ಮೆಣಸಿನ ಪುಡಿ ಕಾಲು ಟೀ ಸ್ಪೂನಷ್ಟು, ಜೀರಿಗೆ ಅರ್ಧ ಟೀ ಸ್ಪೂನಷ್ಟು, ಅಜ್ವಾನ್ ಕಾಲು ಟೀ ಸ್ಪೂನಷ್ಟು, ಹಸಿಮೆಣಸಿನ್ಕಾಯಿ ಐದು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿರೋದು. ಪ್ಯಾನಿಗೆ ಒಂದು ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಎರಡು ಟೀ ಸ್ಪೂನಷ್ಟು. ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಎಣ್ಣೆ ಮತ್ತು ತುಪ್ಪ ಚೆನ್ನಾಗಿ ಕಾಯಿಸ್ಕೊಂಡಿರೋದು ಈಗ ಹಾಕ್ಕೊಳ್ಳೋಣ. ಈ ಥರ ಬಬಲ್ಸ್ ಬರಬೇಕು, ಅಷ್ಟು ಚೆನ್ನಾಗಿ ಕಾಯಿಸ್ಕೊಂಡಿರಬೇಕು. ಎಣ್ಣೆ ತುಪ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟಿಗೆಲ್ಲ ಈ ಎಣ್ಣೆ ಇದು ಮಿಕ್ಸ್ ಆಗಬೇಕು ಚೆನ್ನಾಗಿ, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದು ಈ ಥರ ಬರಬೇಕು. ಹೀಗೆ ಉಂಡೆ ಕಟ್ಟೋಕ್ಕೆ ಬಂದರೆ ಚೆನ್ನಾಗಿ ಮಿಕ್ಸ್ ಆಗಿದೆ, ಎಣ್ಣೆ ಸಾಕು ಅಂತ ಅಂದರೆ ಹಗೂರಾಗಿ ಗರಿ ಗರಿಯಾಗಿ ಬರ್ತವೆ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿಯಾಗಿ ಇಷ್ಟು ಗಟ್ಟಿಯಾಗಿಯೇ ಕಲಿಸ್ಕೊಂಡಿರೋದು. ನಾನು ಇದಕ್ಕೆ ಒಂದು ಕಾಲು ಕಪ್ನಷ್ಟು ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಂಡಿರೋದು. ಇದನ್ನು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೆನೆಯೋಕೆ ಬಿಡೋಣ. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ನೆನೆಯೋಕೆ ಬಿಟ್ಟಿದ್ದು ಚೆನ್ನಾಗಿ ಹಿಟ್ಟು ನೆಂದಿದೆ. ಒಂದ್ಸರಿ ಚೆನ್ನಾಗಿ ನಾದ್ಕೊಂಡ್ಬಿಡೋಣ. ಈ ಥರ ಸ್ವಲ್ಪ ಈ ಕೈಯಲ್ಲೇ ಈ ಥರ ನಾದಿ ನಾದಿ ಸಾಫ್ಟ್ ಮಾಡಬೇಕು.
ಈಗ ಉದ್ಕೊಳ್ಳೋಣ ಇವನ್ನ. ಈ ಥರ ಎಲ್ಲ ಉಂಡೆ ಮಾಡಿ ಇಟ್ಕೊಂಡಿರೋದು ಈಗ ಉದ್ಕೊಳ್ಳೋಣ. ಈ ಸೈಜು ಉದ್ಕೊಂಡಿರೋದು. ಒಂದು ಮುಚ್ಚಳ ಬಳಸಿ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡ್ಕೊಳ್ಳಿ. ಈ ಥರ ಎಲ್ಲವನ್ನು ಮಾಡಿ ಇಟ್ಕೊಳ್ಳೋಣ. ಫೋರ್ಕಲ್ಲಿ ಈ ಥರ ಚುಚ್ಕೊಂಬಿಡೋಣ. ಎಣ್ಣೆಗೆ ಹಾಕಿದಾಗ ಇವು ಉಬ್ಕೊಳ್ಳಲ್ಲ, ಚೆನ್ನಾಗಿ ಕರಿಯುತ್ತೆ. ಇದೇ ಥರ ಎಲ್ಲವನ್ನು ಒಂದು ಸಾರಿ ಮಾಡಿಬಿಟ್ಟು ಆಮೇಲೆ ಕರಿಯೋಣ. ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಈಗ ಲೋ ಫ್ಲೇಮ್ ಇಟ್ಕೊಳ್ಳೋಣ. ಲೋ ಫ್ಲೇಮಲ್ಲೇ ಒಂದು ಸೈಡು ಕೆಂಪಗಾಗೋವರೆಗೂ ತಿರುಗಿಸಾಕೋದು ಬೇಡ. ಚೆನ್ನಾಗಿ ಕರ್ದಿರೋದು ಈಗ ತಿರುಗಿಸಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಕರೀತಾ ಇರೋದು. ಇದಾಗಿದೆ. ಎರಡು ಸೈಡು ಲೋ ಫ್ಲೇಮಲ್ಲಿ ಕರ್ದಿರೋದು. ಇದೇ ಥರ ಎಲ್ಲವನ್ನು ಕರ್ಕೊಳ್ಳೋಣ. ಹಗುರವಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವು ಎಣ್ಣೆನೂ ಹೀರ್ಕೊಳ್ಳಲ್ಲ. ಸಂಜೆ ಟೀ ಟೈಮ್ಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.